ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಖಚಿತ. ಸ್ಟಾರ್ ಚಂದ್ರು ಗೆಲುವಿನ ವಿಶ್ವಾಸವನ್ನ narendraswamy ಅವರು ವ್ಯಕ್ತಪಡಿಸಿದ್ದಾರೆ. ಲೋಕಸಭಾ ಅಭ್ಯರ್ಥಿಯಾಗಿರುವಂತಹ ಸ್ಟಾರ್ ಚಂದ್ರು ಗೆದ್ದೇ ಗೆಲ್ತಾರೆ ಅಂತ narendraswamy ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ಟಾರ್ ಚಂದ್ರು ಪರ ಮಂಡ್ಯ ಜನರ ಬೆಂಬಲ ಕೂಡ ಇದೆ. ಇನ್ನು ಬಿರು ಬಿಸಿಲಿನಲ್ಲೂ ಪ್ರಚಾರದಲ್ಲಿ ಜನ ಸೇರ್ತಾ ಇರುವಂಥದ್ದು ಇದಕ್ಕೆ ಸಾಕ್ಷಿಯಾಗಿದೆ. ಮಳವಳ್ಳಿಯಲ್ಲಿ ಶಾಸಕ ಪಿ ಎಂ narendraswamy ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾವು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀವಿ, ಅದೇ ರೀತಿಯಾಗಿ ಐದು ಗ್ಯಾರಂಟಿ ಯೋಜನೆಗಳು ಇವೆಲ್ಲವೂ ಕೂಡ ಮಾತನಾಡ್ತಾ ಇದೆ. ಮಂಡ್ಯದ ಮಗ ಗೆಲ್ಲೋದ್ರಲ್ಲಿ ಸಂಶಯವೇ ಇಲ್ಲ ಅಂತ ಅವರು ಮಾತನಾಡಿದ್ದಾರೆ.
ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಏನು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರದ ಹಬ್ಬರದಲ್ಲಿ ತೊಡಗಿರ್ತಕ್ಕಂಥದ್ದು. ಈ ಒಂದು ಪ್ರಚಾರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶಾಸಕ ಪಿ ಎಂ narendraswamy ಅವರು ಈಗ ನಮ್ಮ ಜೊತೆಲಿದ್ದಾರೆ, ಅವ್ರನ್ನ ಮಾತಾಡ್ತಾನೆ. ಸರ್, ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಳ್ಳಿ ಹಳ್ಳಿಗಳ ಸಂಚಾರ ಮಾಡಿ ಮತಯಾಚನೆ ಮಾಡ್ತಾ ಇದ್ದೀರಾ, ಹೇಗಿದೆ ಸರ್ ವಿಶ್ವಾಸ? ಜನರು ಏನು ಯಾವ ರೀತಿ ರೆಸ್ಪಾನ್ಸ್?
ಈ ಹತ್ತು ತಿಂಗಳ ಹಿಂದೆ ಕಾಂಗ್ರೆಸ್ ಸರ್ಕಾರವನ್ನು ಆಶೀರ್ವಾದ ಮಾಡಿದಂಥ ಜನ ಕಾಂಗ್ರೆಸ್ನ ಕಾರ್ಯಕ್ರಮ ಮತ್ತು ಆಡಳಿತವನ್ನ ಅತ್ಯಂತ ಪ್ರೀತಿಯಿಂದ ಮೆಚ್ಚಿಕೊಂಡು ಹಿಂದಿನಗಿಂತಲೂ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರ ಪರವಾಗಿ ತೋರಿಸ್ತಾ ಇದ್ದಾರೆ. ಉತ್ಸಾಹ ಹೇಗಿದೆ ಅಂತಾರೆ, ಈ ಉರಿ ಬಿಸಿಲಿನಲ್ಲಿ ಇಂಥ ಬರದಲ್ಲಿ ಮಳವಳ್ಳಿಯಲ್ಲಿ ಜನ ಇಷ್ಟು ಸೇರ್ತಿದ್ದಾರೆ ಅನ್ನೋದು ನಾವು ಈ ಉರಿ ಬಿಸಿಲನ್ನು ಲೆಕ್ಕಿಸ್ತೇನೆ, ಇಷ್ಟೊತ್ತಾದ್ರೂ ನಾವು ಊಟನೂ ಮಾಡ್ದೇನೆ ನಾವು ಹೋಗ್ತಾ ಇದ್ವಿ. ಅಂದ್ರೆ ಸಂತೋಷ ಆಗ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಜನಪರವಾದಂಥ ಕಾರ್ಯಕ್ರಮ ಕೊಟ್ಟರೆ ಜನರ ಆಶೀರ್ವಾದ ಹೇಗಿರುತ್ತೆ ಅನ್ನೋದಕ್ಕೆ ಕಣ್ಣೆದುರಿಗೆ ಕಾಣ್ತಕ್ಕಂಥ ವಿಚಾರ. ಈ ವಿಚಾರದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಜನಪರ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಜೊತೆಗೆ ಮಂಡ್ಯದ ಅಭಿವೃದ್ಧಿ, ಅದು ವಿಶ್ವವಿದ್ಯಾಲಯವನ್ನು ಹೊಸದಾಗಿ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಕಾರ್ಖಾನೆ ಕೊಟ್ಟಿರೋದಿರ್ಬೋದು, ನಾಲಾ ಆಧುನೀಕರಣ ಇರ್ಬೋದು, ಈ ಎಲ್ಲ ವಿಚಾರಗಳು ಮಂಡ್ಯದ ಸ್ವಾಭಿಮಾನವನ್ನು ಎತ್ತಿಡಿತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಮಂಡ್ಯದಲ್ಲಿ ಕಾಂಗ್ರೆಸ್ನ ಗೆಲುವು ಖಚಿತ ಅನ್ನೋದನ್ನ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕಾಣಿಸ್ತಾ ಇದೆ.
ಸರ್, ಯಾವ ಉದ್ದೇಶಕ್ಕಾಗಿ ಸ್ಟಾರ್ ಚಂದ್ರು ಅವರಿಗೆ ವೋಟ್ನ ನೀಡಬೇಕು ಅಂತೇಳಿ ಮನವಿಯನ್ನ ಮಾಡ್ತಿದ್ದೀರಾ ಜನರ?
ನಾವು ಮಂಡ್ಯದವರು, ನಾವು ಸ್ವಾಭಿಮಾನಿಗಳು, ನಿಜವಾದಂಥ ಒಬ್ಬ ರೈತನ ಮಗನಿಗೆ ಓಟ್ ಕೊಡಿ ಅಂತ ಕೇಳ್ತಿದ್ವಿ. ಜೊತೆಗೆ ನಾವೆಲ್ಲರೂ ಶಾಸಕರು ಇವತ್ತು ಮಂಡ್ಯದಲ್ಲಿ ರೈತ ಸಂಘನೂ ಸೇರಿ ನಾವು ಆರು ಜನ ಗೆದ್ದಿದ್ದೀವಿ, ಕೆ ಆರ್ ನಗರನೂ ಸೇರಿ ಏಳು ಜನ ನಾವಿದ್ದೀವಿ. ನಾವಿವತ್ತು ಕಳೆದ ಹತ್ತು ತಿಂಗಳಲ್ಲಿ ನಾವೇನು ಸೇವೆಯನ್ನು ಜನರನ್ನು ಮಾಡಿದ್ದೇವೆ, ನಮ್ಮ ಸರ್ಕಾರ ಯಾವ್ದು ಕೆಲಸ ಆಗಿದೆ, ಕೊಟ್ಟಂತ ಮಾತನ್ನ ಉಳಿಸ್ಕೊಂಡು ನುಡಿದಂತ ನಡೆದಂಥ ಸರ್ಕಾರ ನಮ್ಮದು. ಆ ಜವಾಬ್ದಾರಿನಲ್ಲಿ ಮನೆ ಮನೆತನವನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಮಾತಾಡ್ತಾ ಇದ್ದಾವೆ.
ಮಂಡ್ಯದ ನೀರಿನ ವಿಚಾರ, ನಾಲೆ ವಿಚಾರ, ಕನ್ನಂಬಾಡಿ ವಿಚಾರ ಎಲ್ಲವೂ ಇವತ್ತು ಮಾತಾಡ್ತಿದೆ. ಇವತ್ತು ಮಂಡ್ಯನೇ ಮಾತಾಡ್ತಿರ್ಬೇಕಾದ್ರೆ ಮಂಡ್ಯದ ಮಗನಿಗೆ ಆಶೀರ್ವಾದ ಮಾಡೋದ್ರಲ್ಲಿ ಯಾವುದೇ ಥರವಾದಂಥ ಅನುಮಾನಗಳು ಬೇಕಿಲ್ಲ. ನಾವು ಮಂಡ್ಯದ ಇತಿಹಾಸವನ್ನು ನೋಡಿದಾಗ ಅತಿರಥ ಮಹಾರಥರು ಯಾವ ರೀತಿ ಈ ಮಂಡ್ಯದಲ್ಲಿ ಅವರ ಮಾತುಗಳಿಗೆ ಮತ್ತೊಂದು ಎಲ್ಲ ಸಂದರ್ಭಗಳು ಏನು ಉತ್ತರ ಕೊಡಬೇಕು ನಮ್ಮ ಜನ ಕೊಟ್ಟಿದ್ದಾರೆ. ಇವತ್ತು ಎಲೆಮರೆ ಕಾಯಿನಂತೆ ಉದ್ದಿಮೆಯನ್ನು ನಡೆಸ್ಕೊಂಡು ಮಂಡ್ಯದ ಹಿರಿಮೆಯನ್ನು ತನ್ನದೇ ಆದಂಥ ಶಕ್ತಿ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿ ಉಳಿಸ್ಕೊಂಡಿರ್ತಕ್ಕಂಥ ವೆಂಕಟರಮಣೇಗೌಡರನ್ನ ನಾವು ಒಕ್ಕೊರಲಿಂದ ಅಭ್ಯರ್ಥಿ ಮಾಡಿದ್ದೇವೆ. ಇಂದು ಸ್ವಾಭಿಮಾನದ ಸಂಕೇತವಾಗಿ ನಾವು ಮತ ಕೇಳ್ತಿದ್ದೀವಿ. ಹಾಗಾಗಿ ಅಭಿವೃದ್ಧಿ, ಒಗ್ಗಟ್ಟು, ಆಡಳಿತ, ಗ್ಯಾರಂಟಿ ಯೋಜನೆ ಮತ್ತು ರೈತರ ಪರವಾಗಿ, ಎಲ್ಲ ಜನರ ಪರವಾಗಿ, ಬಡವರ ಪರವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನಮ್ಮ ಮಂಡ್ಯ ಜನತೆ ನಮ್ಮ ಪರವಾಗಿದ್ದಾರೆ. ಆ ಬಾ ಆ ಭರವಸೆ ನಮ್ಮಲ್ಲಿದೆ.
ಸರ್, ಸ್ಟಾರ್ ಚಂದ್ರು ಅವರ ಎದುರಾಳಿ ಆಗಿರ್ತಕ್ಕಂಥದ್ದು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಅವ್ರನ್ನ ಫೇಸ್ ಮಾಡ್ಲಿಕ್ಕೆ ಯಾವ ರೀತಿ ಸನ್ನದ್ಧರಾಗಿದ್ದೀರಿ?
ಇಲ್ಲಿ ನಾವು ಕುಮಾರಸ್ವಾಮಿ ಅವರ ವಿಚಾರವನ್ನ ಮಾತಾಡೋಕ್ಕೆ ಹೋಗಲ್ಲ ನಾವು. ಯಾಕೆಂದರೆ ಅವರ ಸಾಧನೆ ಮತ್ತು ಅವರ ಒಂದು ಕೊಡುಗೆ ಮಂಡ್ಯ ಜಿಲ್ಲೆಗೆ ಏನು ಅಂತ ಮಂಡ್ಯ ಜನತೆಗೆ ಗೊತ್ತಿದೆ. ಸ್ಪಷ್ಟವಾದ ಮಾತಲ್ಲಿ ಹೇಳ್ತಿದ್ವಿ, ಕಾಂಗ್ರೆಸ್ಸಿಗರು ಇವತ್ತು ಕಳೆದ ಹತ್ತು ತಿಂಗಳಲ್ಲಿ ನಮ್ಮದೇ ಆದಂಥ ಒಗ್ಗಟ್ಟು ಮತ್ತು ಮುಂದಾಲೋಚನೆ ಇಟ್ಕೊಂಡು ಯೋಜನೆಗಳನ್ನ ತಂದಿದ್ದೇವೆ. ಅವರಿದ್ದಾಗ ಎರಡು ಬಾರಿ ಏನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಗ್ಯಾರಂಟಿ ಏನು ಸಣ್ಣದಲ್ಲ. ಒಂದು ಕುಟುಂಬಕ್ಕೆ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಪ್ರತಿ ತಿಂಗಳು ತಲುಪ ಮನೆ ಮನೆತನ ಬದುಕಿದೆ ನೋಡಿ. ಈ ಉರಿ ಬಿಸಿಲಿ ಜನ ಬದುಕಕ್ಕಾಯ್ತ, ಗುಳೆ ಎದ್ದು ಬಿಡ್ತಿರ್ಬೇಕಾಯ್ತು. ಕಾಂಗ್ರೆಸ್ಸಿಗರು ನಾವು ನಮ್ಮ ಸರ್ಕಾರ ಇವತ್ತು ಮನೆ ಮನೆತನವನ್ನ ಕಟ್ಟಿ ಅವ್ರನ್ನ ಉಳಿಸ್ಕೊಂಡಿದೀವಿ ಅನ್ನೋದನ್ನ ದಿಟ್ಟತನದಲ್ಲಿ ಪ್ರಾಮಾಣಿಕವಾಗಿ ಹೇಳ್ತೀವಿ. ನಾವು ಅವ್ರ ಮನೆ ಮಕ್ಕಳಂತ ಕೆಲಸ ಮಾಡ್ತಿದ್ದೀವಿ. ಇವತ್ತು ಮಳವಳ್ಳಿ ತಾಲೂಕು ನೀವೆಲ್ಲರೂ ಹೋಗಿ ಕುಡಿಯೋ ನೀರಿನ ಸಮಸ್ಯೆ ಅಂತ ಒಂದು ಎರಡು ಮೂರು ಕಡೆ ಇರ್ಬೋದು ಅಷ್ಟೇ. ಈ ಕಟ್ಟಕಡೆಯ ಒಂದು ನಾಲಾ ಪ್ರದೇಶದಲ್ಲಿ ನಮಗೆ ನೀರೇ ಒಂಥರ ಸ್ವರ್ಗ ಇದ್ದಂಗೆ, ನೀರೇ ಇಲ್ಲ ಇಲ್ಲಿ. ಅಂಥ ಪ್ರದೇಶದಲ್ಲಿ ಇವತ್ತು ನೀರಿಗೆ ಕೊರತೆ ಇಲ್ದಂಗೆ ನೋಡಿಕೊಂಡು ನಮ್ಮ ಜನರನ್ನ ಸಂರಕ್ಷಣೆ ಮಾಡ್ಕೊಂಡಿದ್ದೀವಿ, ಅಭಿವೃದ್ಧಿಯಲ್ಲಿದ್ದೇವೆ. ಆ ಕಾರಣಕ್ಕೆ ಮಂಡ್ಯದಲ್ಲಿ ಇವತ್ತು ನಾಲೆ ಆಧುನೀಕರಣ ಎರಡು ಸಾವಿರ ಕೋಟಿ, ಕಾರ್ಖಾನೆ ಹೊಸದು, ವಿಶ್ವವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ ಹೊಸದು, ಇವೆಲ್ಲ ಸಣ್ಣ ಯೋಜನೆಯನ್ನು ಯಾರಿಗೋಸ್ಕರ ಮಾಡಿದ್ದೀವಿ? ಭರವಸೆ ಇದೆ. ನಾವು ನುಡಿದಂತೆಯೂ ನಡೆಯೋದಲ್ಲದೆ ದುಡಿಮೆಯಲ್ಲಿ ಜನಪರವಾಗಿದ್ದೇವೆ. ನಾವು ಯಾವುದೇ ಆಡಂಬರ, ಇನ್ನೊಬ್ಬರನ್ನ ಟೀಕೆ ಮಾಡಿ ಅವ್ರಿಗೆ ಅವಮಾನಕರವಾಗಿ ನಡ್ಕೊಳ್ಳೋ ಅಂಥ ಪ್ರವೃತ್ತಿ ನಮ್ದಲ್ಲ. ಈಗ ನಾನು ಹಲವಾರು ಸರಿ ಹೇಳ್ತಿರ್ತೀನಿ, ನನ್ನ ಎದುರಿಗೆ ದೇವೇಗೌಡರು ಬಂದರೆ ಈಗಲೂ ಕಾಲಿಗೆ ಬೀಳ್ತೀನಿ, ಯಾಕೆಂದರೆ ಅದು ನಮ್ಮ ಸಂಸ್ಕಾರ.
ಸರಿ
ಆದರೆ ರಾಜಕಾರಣವೇ ಬೇರೆ. ಆ ದಿಕ್ಕಿನಲ್ಲಿ ನಮ್ಮ ಜನ ಒಂದಾಗಿದ್ದಾರೆ.
ಸರ್, ಈಗ ಜೆ ಡಿ ಎಸ್ ಮತ್ತೆ ಬಿಜೆಪಿ ನಾಯಕರು ಈ ಚುನಾವಣೆಯಲ್ಲಿ ಇರ್ತಕ್ಕಂಥದ್ದು ಹಣವಂತ ಮತ್ತೆ ಹೃದಯವಂತ ಈ ರೀತಿ ವಿಶ್ಲೇಷಣೆ ಮಾಡ್ತಾರೆ, ನೀವು ಅದಕ್ಕೆ ಏನ್ ಹೇಳ್ತೀರಾ ಸರ್?
ಅವ್ರಿಗೆ ಈ ರೀತಿ ಆರೋಪ ಮಾಡೋದು ಬಿಟ್ಟು ಬೇರೆ ಏನು ಸಾಧನೆ ಬಗ್ಗೆ ಮಾತಾಡೋಕ್ಕಲ್ಲ. ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳಿಸ್ಕೊಂಡವ್ರು ಅವರು. ಎಂಟು ಸಾವಿರ ಕೋಟಿ ಮಂಡ್ಯಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಎಂಟು ರೂಪಾಯಿ ಇಲ್ದಂತೆ ವಾಪಸ್ ಹೋದವ್ರು ಅವರು. ಮಂಡ್ಯಕ್ಕೆ ಮಗನ ದತ್ತು ಕೊಟ್ಟಿದ್ದೀನಿ, ಅವನು ಇಲ್ಲೇ ಇರ್ತಾನೆ, ತೋಟದ ಮನೆ ಇರ್ತದೆ, ಮತ್ತೊಂದು ಅಂತ ಹೇಳಿ ಎಲ್ಲಿದ್ಯಪ್ಪ ಅನ್ನೋಂಥ ಪ್ರಶ್ನೆ ಮತ್ತೆ ಹುಡ್ಕೋಂಗ ಮಾಡಿದ್ರು. ಇದ್ರ ಮಧ್ಯದಲ್ಲಿ ಬಿ ಜೆ ಪಿಯವರು ಸಾಧನೆ ಶೂನ್ಯ ಮಂಡ್ಯಕ್ಕೆ. ಅವ್ರು ಯಾವತ್ತೂ ಯಾವ ವಿಚಾರದಲ್ಲೂ ಆಡಳಿತದಲ್ಲಿ ಹಿಡ್ತಾನೂ ಇಲ್ಲ, ಅಭಿವೃದ್ಧಿ ಅಂತೂ ಗೊತ್ತೇ ಇಲ್ಲ, ಯೋಜನೆಗಳು ಅವ್ರದ್ದು ಇಲ್ವೇ ಇಲ್ಲ. ಯೋಜನೆಗಳು ಯಾವ್ದಾದ್ರು ಬಡವ್ರ ಪರವಾಗಿದ್ರೆ ಒಂದೇ ಒಂದು ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡಲಿ.
ಗೆಲುವಿನ ವಿಶ್ವಾಸ ಎಷ್ಟಿದೆ ಸರ್? ಹೇಗೆ ಹೇಗೆ ರೆಸ್ಪಾನ್ಸ್ ಎಲ್ಲ ಹೇಗೆ ಸಿಗ್ತಿದೆ?
ಈ ಗೆಲುವು ಮಂಡ್ಯದ ಗೆಲುವು, ರೈತನ ಗೆಲುವು, ಬಡವರ ಗೆಲುವು, ತಾಯಂದ್ರ ಗೆಲುವು, ವಿದ್ಯಾರ್ಥಿಗಳ ಗೆಲುವು. ಇದು ಕಾಂಗ್ರೆಸ್ ಪಕ್ಷದ ಗೆಲುವು ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ಯಾರು ಸೇವೆ ಮಾಡ್ತಿದ್ವಿ ಅವರ ಗೆಲುವು ಇದು. ಆ ಗೆಲುವು ಮತ್ತು ಮಂಡ್ಯದ ಸ್ವಾಭಿಮಾನ ಇವತ್ತು ಗೆದ್ದೇ ಗೆಲ್ಲುತ್ತೆ ಅನ್ನೋದು ಹೇಳಕ್ ಬರ್ತದೆ.
ಇದಿಷ್ಟು ಏನು ಶಾಸಕ narendraswamy ಅವರ ಮಾತಾಗಿರ್ತಕ್ಕಂಥದ್ದು. ನಮಗೆ ಗೆಲ್ಲುವಂತ ಎಲ್ಲಾ ತರದ ವಿಶ್ವಾಸ ಇದೆ, ನಾವು ಗೆದ್ದೇ ಗೆಲ್ತೇವೆ ಅನ್ನೋ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೊನೆ ಜೊತೆ Shashikumar Doddaiah, T V five Kannada, Mandya.